Hello everyone, welcome back to our channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ಪೂಜಾ ರೂಮಿಗೆ ಸಂಬಂಧಿಸಿದಂತಹ ಕೆಲವೊಂದಿಷ್ಟು ಟಿಪ್ಸ್ಗಳನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ನಾವೆಲ್ಲ ಪೂಜೆಗೆ ಬಳಸುವಂತಹ ಈ ಪೂಜಾ ಸಾಮಗ್ರಿಗಳು ಎಷ್ಟು ನೋಡಿ ಯಾವ ಥರ ಆಗಿದೆ ಅಂತ ಹೇಳಿ ಎಲ್ಲರ ಮನೆಯಲ್ಲೂ ಈ ಥರ ಆಗೇ ಆಗುತ್ತೆ. ಇದೇನು ಹೊಸದಲ್ಲ ಅಲ್ವಾ? ಸೊ ಇದನ್ನು ನಾವು ಯಾವ ರೀತಿ ಕ್ಲೀನ್ ಮಾಡಬಹುದು ಅನ್ನೋದನ್ನು ನಾನಿವತ್ತು ತೋರಿಸ್ತಾ ಇದ್ದೀನಿ. ಅದರಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಇರುತ್ತೆ, ಒಬ್ಬೊಬ್ಬರು ಮನೆಯಲ್ಲಿ ಒಂದೊಂದು ಥರ ಅನುಸರಿಸ್ತೀರಾ. ಬಟ್ ನಾನು ಹೇಳ್ಕೊಡ್ತಿರೋ ಈ ಟಿಪ್ಸನ್ನು ಫಾಲೋ ಮಾಡಿದರೆ ನೀವು ಪೂಜಾ ಸಾಮಗ್ರಿಗಳು ತೇಟ್ ಅಂಗಡಿಯಿಂದ ಈಗ ತಂದು ಇಟ್ಟ ಹಾಗೆ ಆಗುತ್ತೆ, ಅಷ್ಟು ಚೆನ್ನಾಗಿ ಆಗುತ್ತೆ ನೋಡಿ. ಅದಕ್ಕಾಗಿ ನಾವು ಬಳಸ್ತಿರೋದು ಒಂದು ಬೌಲಿಗೆ ನಾನಿಲ್ಲಿ ಒಂದು ಫುಲ್ ಈನೋ ಪ್ಯಾಕೆಟನ್ನು ಹಾಕ್ಕೊಳ್ತಾ ಇದ್ದೀನಿ. ಈನೋ ಇಲ್ಲ ಅಂದರೆ ಚಿಂತೆ ಬೇಡ, ಒಂದು ಇಡೀ ನಿಂಬೆ ಹಣ್ಣನ್ನು ಫುಲ್ ಹಿಂಡ್ಕೊಂಡ್ರೆ ಆಯಿತು ಅಷ್ಟೇ. ಅಥವಾ ವಿನೆಗರ್ ಇದ್ದರೆ ಅದನ್ನು ಕೂಡ ನೀವು ಬಳಸಬಹುದು. ನಂತರ ನಾನಿಲ್ಲಿ ನೋಡಿ ರಂಗೋಲಿ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನಾವು ರಂಗೋಲಿ ಎಲ್ಲ ಬಳಸ್ತೀವಲ್ಲ, ಅದಕ್ಕೆ ಹಾಕುವಂತಹ ರಂಗೋಲಿ ಪುಡಿಯನ್ನು ಜಸ್ಟ್ ಒಂದು ಸ್ಪೂನಿನಷ್ಟು ನೀವು ಈನೋ ಪೌಡ್ರ್ ಹಾಕ್ಕೊಂಡಿದ್ರಲ್ಲ ಆ ಬೌಲಿಗೆ ಹಾಕ್ಕೊಳ್ಬೇಕಾಗತ್ತೆ. ನಂತರ ನೋಡಿ, ಒಂದು ಸ್ಪೂನಿನಷ್ಟು ಬೇಡ, ಅರ್ಧ ಸ್ಪೂನಿನಷ್ಟು ಈ ಪೇಸ್ಟನ್ನು ನಾವು ಹಲ್ತಿಕ್ಕೆಲ್ಲ ಬಳಸ್ತೀವಲ್ಲ ಆ ಪೇಸ್ಟನ್ನು ನೀವು ಇದಕ್ಕೆ ಹಾಕ್ಕೊಳ್ಳಿ. ಇದೇ ಪೇಸ್ಟ್ ಅದೇ ಪೇಸ್ಟ್ ಅಂತ ಏನಿಲ್ಲ, ನೀವು ಯಾವ ಪೇಸ್ಟ್ ಯೂಸ್ ಮಾಡ್ತೀರಾ ನೋಡಿ ಆ ಪೇಸ್ಟನ್ನು ಇಲ್ಲಿ ಹಾಕ್ಕೊಳ್ಬಹುದು. ನಂತರ ಸ್ವಲ್ಪವೇ ಸ್ವಲ್ಪ ನಾನು ನೀರನ್ನು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತೇನೆ. ನಾವು ಹಾಕ್ಕೊಂಡಿರುವಂತಹ ರಂಗೋಲಿ ಪುಡಿ ಹಾಗೆ ಈನೋ ಪುಡಿ ಹಾಗೆಯೇ ಈ ಪೇಸ್ಟು ಈ ಮೂರು ಚೆನ್ನಾಗಿ ಮಿಕ್ಸ್ ಆಗಬೇಕು. ಇದನ್ನು ನಾನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ಆ ಪೂಜಾ ಸಾಮಗ್ರಿಗಳಿಗೆ ಇದನ್ನು ನೀಟಾಗಿ ಅಪ್ಲೈ ಮಾಡ್ತೀನಿ. ಅಪ್ಲೈ ಮಾಡಿ ಜಸ್ಟ್ ಒಂದು 5 ನಿಮಿಷ ಬಿಟ್ಬಿಡಿ. ಆಮೇಲೆ ಮ್ಯಾಜಿಕ್ ನೀವೇ ನೋಡಿ ವಾವ್ ಅನು ಅಂತ ಹೇಳೇ ಹೇಳ್ತೀರ. ಖಂಡಿತ ನೀವು ವಾವ್ ಹೇಳೋ ಥರ ಇದು ಆಗೇ ಆಗುತ್ತೆ. ನೋಡಿ, ತಟ್ಟೆಗೆ ನಾನೀಗ ಪೂರ್ತಿಯಾಗಿ ಇದನ್ನು ನಾವೇನು ಮಾಡ್ಕೊಂಡಿದ್ವಲ್ಲ ಮಿಕ್ಸ್ಚರು, ಅದನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೀವು ಪೂಜೆಗೆ ಬಳಸುವಂತಹ ತಟ್ಟೆ, ಚಂಬು, ಲೋಟ, ದೀಪ, ಗಂಟೆ ಅಥವಾ ಕಳಸ ಈ ಥರ ಯಾವುದೇ ಆಗಿರಲಿ ನೋಡಿ, ಅದಕ್ಕೆ ನೀವು ಈ ರೀತಿ ಯೂಸ್ ಮಾಡ್ಕೋಬಹುದು. ಹಿತ್ತಾಳೆ ಅಥವಾ ತಾಮ್ರದ ಎಲ್ಲ ಸಾಮಗ್ರಿಗಳಿಗೂ ನಾನೀಗ ತೋರಿಸ್ಕೊಡ್ತಿರುವ ಈ ಮಿಕ್ಸ್ಚರನ್ನು ನೀವು ಯೂಸ್ ಮಾಡಿ ನೋಡಿ. ಈ ರೀತಿ ಪೂರ್ತಿ ನಾವು ತಯಾರಿಸ್ಕೊಂಡಿರುವಂತಹ ಲಿಕ್ವಿಡನ್ನು ಪೂರ್ತಿಯಾಗಿ ನಾನು ಏನೇನು ಪೂಜಾ ಸಾಮಗ್ರಿಗಳನ್ನು ತೊಗೊಂಡಿದ್ನಲ್ಲ ಅದೆಲ್ಲದಕ್ಕೂ ಕೂಡ ನಾನೀಗ ಅಪ್ಲೈ ಮಾಡ್ತಾ ಇದ್ದೀನಿ. ಎಣ್ಣೆ ಜಿಡ್ಡು ಕೂಡ ಹೊರಟೋಗುತ್ತೆ, ಹಾಗೆ ಕಲೆ ಕೂಡ ಹೊರಟು ಹೋಗುತ್ತೆ. ನೋಡಿ, ಈ ರೀತಿ ಎಲ್ಲದಕ್ಕೂ ಕೂಡ ನೀಟಾಗಿ ಫುಲ್ ಈವನ್ನಾಗಿ ನೀಟಾಗಿ ಅಪ್ಲೈ ಮಾಡಬೇಕು. ಈ ರೀತಿ ಅಪ್ಲೈ ಮಾಡಿ ಆ ನಂತರ ನೀವು ಒಂದು 5ರಿಂದ 10 ನಿಮಿಷ ಹಾಗೆ ಬಿಟ್ಬಿಡಿ. ಇದನ್ನು ಹಚ್ಚಿಟ್ಬಿಟ್ಟು ನೀವು ಬೇರೆ ಕೆಲಸ ಮಾಡ್ತಾ ಇದ್ದರೆ ನಡೆಯುತ್ತೆ. ನೋಡಿ, ಇದನ್ನು ಈ ರೀತಿ ನಾನು ಹಚ್ಚಿಟ್ಬಿಟ್ಟು ಒಂದು 10 ನಿಮಿಷ ಬಿಟ್ಟಾದಮೇಲೆ ನಿಮಗೆ ತೋರಿಸ್ತೀನಿ ಆವಾಗ ಹೇಗೆ ಕಾಣಿಸುತ್ತೆ ಅಂತ ಹೇಳಿ.
ನೋಡಿ, ಸ್ಕ್ರಬ್ಬರ್ನ ಸಹಾಯದಿಂದ ನೀವು ಈ ರೀತಿ ತಿಕ್ಬೋದು. ಕೈಯಲ್ಲಿ ನಮಗೆ ಆಗಲ್ಲ ಅನ್ನೋರು ನೋಡಿ ಸ್ಕ್ರಬ್ಬರ್ನ ಯೂಸ್ ಮಾಡಿಬಿಟ್ಟು ಹೀಗೆ ನೀಟಾಗಿ ಎಲ್ಲವನ್ನೂ ಕೂಡ ಉಜ್ಜಿ ಇಡಿ. 10 ನಿಮಿಷದ ನಂತರ ಮ್ಯಾಜಿಕ್ ನೋಡಿ. ನೋಡಿ, ಈ ರೀತಿ ಎಲ್ಲದನ್ನೂ ಕೂಡ ಹಚ್ಚಿ ಇಟ್ಟು ನೀವು ಸ್ಕ್ರಬ್ಬರ್ನಿಂದ ಒಂದ್ಸರಿ ಈ ರೀತಿ ಹೀಗೆ ಉಜ್ಜಿ ಇಟ್ಬಿಟ್ರೆ ಆಯಿತು. ನೋಡಿ, ಈ ರೀತಿ ಆಗುತ್ತೆ. ನೋಡಿ, ಹೀಗೆ ಮುಂಚೆ ಹೇಗಿತ್ತು ಇದು, ಇವಾಗ ಹೇಗಿದೆ ಅಂತ ಹೇಳಿ. ಜಸ್ಟ್ ನಾವು ಇಲ್ಲೇನು ಯೂಸ್ ಮಾಡಿದ್ವಲ್ಲ ಅದಷ್ಟನ್ನೇ ನಾವು ಹಚ್ಚಿ ತಿಕ್ಕಿಟ್ಟಿರೋದು. ಯಾವುದೇ ರೀತಿಯ ಹುಣಸೆ ಹಣ್ಣು ಬೇಕಾಗಿಲ್ಲ ಇದಕ್ಕೆ, ಹಾಗೆ ಪೀತಾಂಬರಿ ಪೌಡರ್ ಕೂಡ ಬೇಕಾಗಿಲ್ಲ. ಫಟಾಫಟ್ ಅಂತ ಮ್ಯಾಜಿಕ್ ಆಗಿ ಹೋಯಿತು. ಈಗ ನಾನು ಒಳ್ಳೆ ನೀರಲ್ಲಿ ಇದನ್ನು ವಾಶ್ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ವಾಶ್ ಮಾಡಬೇಕಾದ್ರೂ ಅಷ್ಟೇ, ಬೇರೆ ಏನು ನೀವು ಮಾಡಬೇಕಾಗಿಲ್ಲ. ಇದೇನು ಹಚ್ಚಿ ಆಲ್ರೆಡಿ ತಿಕ್ಕ ಆಗಿದೆಯಲ್ವಾ, ಈಗ ಜಸ್ಟ್ ನೀರಲ್ಲಿ ಹಾಗೇ ಇದನ್ನು ವಾಶ್ ಮಾಡಿದರೆ ಆಯಿತು. ಇದನ್ನು ಫುಲ್ ವಾಶ್ ಮಾಡ್ಕೊಬಂದು ತೋರಿಸ್ತೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಹೇಳಿ. ನೀವು ಅಂಗಡಿಯಿಂದ ತಂದು ಇಟ್ಟ ಹಾಗೆ ಆಗಿದೆ ಇಲ್ವೋ ಹೇಳಿ. ಅಂಗಡಿಯಿಂದ ನೇರವಾಗಿ ತಂದು ಇಟ್ಟ ಹಾಗೆ ಆಗಿದೆ ಅಲ್ವಾ. ನೋಡಿ, ಈ ಲೋಟದ ಒಳಗಡೆ ಕ್ರಮೇಣ ಆಗುತ್ತೆ. ನೀವು ಮಾಡ್ತಾ ಮಾಡ್ತಾ ಇದೇ ರೀತಿ ಇದನ್ನು ಫಾಲೋ ಮಾಡ್ತಾ ಇದ್ದರೆ ಕ್ರಮೇಣ ಅಲ್ಲೂ ಕೂಡ ನೀಟಾಗಿ ಕ್ಲೀನ್ ಆಗುತ್ತೆ. ನೀವು ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಪಳಪಳ ಅಂತ ಹೊಳಿತಿದೆ ಅಂತ ಹೇಳಿ. ಮುಂಚೆ ಹೇಗಿತ್ತು ಹಾಗೆಯೇ ಈಗ ಹೇಗಿದೆ ನೀವು ನೋಡ್ತಿದ್ದೀರಲ್ವ, ತುಂಬಾ ಚೆನ್ನಾಗಿ ಕ್ಲೀನಾಗಿದೆ. ಈ ಕರ್ಪೂರ ಬೆಳಗೋದಾಗಲಿ ಅಥವಾ ಗಂಟೆ ಆಗಲಿ ಅಥವಾ ಲೋಟ ಆಗಲಿ ದೀಪಗಳಾಗಲಿ ಎಲ್ಲವೂ ಕೂಡ ನೋಡಿ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತ ಹೇಳಿ. ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ, ಯೂಸ್ ಆಗುತ್ತೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಈ ವಿಡಿಯೋ ನಿಮಗೆ ಯೂಸ್ ಆಗುತ್ತೆ ಅನ್ನೋದಾದರೆ ಪ್ಲೀಸ್ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಹಾಗಾದರೆ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೇನೆ ಯೂಸ್ಫುಲ್ ವಿಡಿಯೋ ಒಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.